Welcome to Girija Fashions. ಇಷ್ಟು ದಿನ ಆಫ್ಲೈನ್ ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೆ. ಈಗ ಆನ್ಲೈನ್ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಎವರಿ ವೀಕ್ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ಈಗ ಗೌರಿ ಗಣೇಶ ಹಬ್ಬಕ್ಕೆ ಹೊಸ ಕಲೆಕ್ಷನ್ಸ್ ಬಂದಿದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಹೊಸ ಪೇಜ್ ಓಪನ್ ಮಾಡಿದ್ದೀನಿ, ಗಿರಿಜಾ ಫ್ಯಾಷನ್ಸ್ ಅಂತ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಗೌರಿ ಗಣೇಶ ಹಬ್ಬಕ್ಕೆ new collection, semi Mysuru silk saree. Friends, ಇದ್ರದ್ದು ಪಲ್ಲು ಬಂದು ಈ ತರ ಇದೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಯಾವ ಕಲರ್ಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಮೆಹಂದಿ ಗ್ರೀನ್ ಕಲರ್ ಮತ್ತೆ bottle green border, golden yellow ಮತ್ತೆ bottle green border, dark green orange colour border. ಇದು ನೋಡಿ, ಯೆಲ್ಲೋ ವಿತ್ ಪರ್ಪಲ್ ಬಾರ್ಡರ್. ಇದು ನೋಡಿ, ಲ್ಯಾವೆಂಡರ್ ವಿತ್ ಗ್ರೀನ್ ಬಾರ್ಡರ್. ಇದು ನೋಡಿ, ಪೀಚ್ ವಿತ್ ಪರ್ಪಲ್ ಬಾರ್ಡರ್. ಇದು ನೋಡಿ friends, purple with parrot green. ನಾನು ಫಸ್ಟ್ ವೇರ್ ಮಾಡಿದ್ನಲ್ಲ ಆ ಸ್ಯಾರಿ ತುಂಬಾ ಚೆನ್ನಾಗಿದೆ. ನೋಡಿ, ಈ ಪ್ಯಾಟರ್ನ್ ಅಲ್ಲಿ ಇಷ್ಟು ಕಲರ್ಸ್ ತೋರಿಸಿದೀನಿ. ಪ್ರೈಸ್ ಬಂದು ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ. ಯಾವ್ದು ಇಷ್ಟ ಆಗುತ್ತೋ ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗ್ದು ಡಿ ಎಂ ಮಾಡಿ.